ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ದಸರಾಗ ಅಂತ ಹೇಳಿ ಎರಡು ರೀತಿಯ ತಾಲಿಪಟ್ಟನ್ನು ತೋರ್ಸಾಕತ್ತೀವಿ ರೀ. ಒಂದು ಸಾಂಪ್ರದಾಯಿಕವಾಗಿ ಮಾಡುವಂಥದ್ರಿ, ಸ್ವಲ್ಪ ಲೆಂದಿ ಪ್ರೊಸೆಸ್ ರೀ. ಇನ್ನೊಂದು ಭಾಳ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ಮಾಡುವಂಥದ್ರಿ. ಎರಡೂ ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿಬಿಡ್ರಿ. ಹಾಗಾದ್ರೆ ನೋಡೋಣ ಬರ್ರಿ. ಮೊದಲನೇದ ಸಾಂಪ್ರದಾಯಿಕವಾಗಿರುವಂಥದ್ರಿ, ಸ್ವಲ್ಪ ಲೇಟ್ ಆದ್ರೆ ಆಗೋತಾಕ್ರಿ, ಆದ್ರೆ ಮೊದಲು ಇದನ್ನು ಮುಗಿಸ್ಬೇಕು ನಾವು, ಅದನ್ನು ನೋಡೋಣ. ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ನಿಮಗೆ ವಿಡಿಯೋದಾಗ ಕಾಣಕತ್ತವು. ನಾವು ನಿಮಗೆ ಮತ್ತೆ ಒಂದೊಂದು ಒಂದೊಂದು ತೋರಿಸ್ತೀವಿ ಬರ್ರಿ. 1 ಟೇಬಲ್ ಸ್ಪೂನಷ್ಟು ನೀವೇನು ಮಾಡಿರಿ, ಇಲ್ಲಿ ಧನಿಯಾ ಕಾಳು, ಆಮೇಲೆ ಸ್ವಲ್ಪ ಜೀರಿಗೆ 1 ಟೀ ಸ್ಪೂನಷ್ಟು ಹಾಕಿ ಅವನ್ನ ಹುರಿದು ಒಂದು ಪ್ಲೇಟ್ನಾಗ ತೆಗೆದ ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಇಲ್ಲಿ ಅಕ್ಕಿ ಮತ್ತು ಅದ್ರಾಗ ಸ್ವಲ್ಪ ಮೆಂತೆ ಕಾಳ್ರಿ, ಅವಷ್ಟ 1/3 ಕಪ್ಪಷ್ಟ ಕೆಂಪು ಬೇಳೆ ಅಥವಾ ಚೆನ್ನಾಗಿ ಬೇಳೆ 1/3 ಕಪ್ಪಷ್ಟು ರೀ, 1 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಉದ್ದಿನ ಬೇಳೆ, ಅದಾದ ನಂತರ ಕಡಲೆಬೇಳೆ, ಹೆಸರು ಕಾಳು, ಸ್ವಲ್ಪ ಸಾಬುದಾನ ಇಷ್ಟು ಹಾಕ್ರಿ. ಇವೆಲ್ಲ ಉಳ್ದಿದ್ದ ಬೇಳೆಗಳಿದ್ದವ್ರಲ್ಲೇ 1 ಟೇಬಲ್ ಸ್ಪೂನ್ 2 ಟೇಬಲ್ ಸ್ಪೂನ್ ಇಷ್ಟು ತೊಗೊಂಡ್ರು ನಡಿತೈತ್ರಿ. ಇವನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕ್ರಿ, ಅಂದ್ರೆ ಒಂದು ಈಟ ಹುರಿದಂಗೆ ನೀವು ಮಾಡ್ಬೇಕ್ರಿ. ಆಮೇಲೆ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಹೋಗಿ ಗರ್ರ ಅಂತೇಳಿ ನಾವು ಅನ್ಸಾಕತ್ತೀವಿ, ನೀವು ಹೋಗಿ ಗಿರ್ಣಿಗಿನೂ ಹಾಕ್ಸ್ಕೊಂಡು ಬರ್ಬೋದು ರೀ. ತಿಳಿತಿಲ್ಲ? ಇಷ್ಟ ನಾವು ಹಿಟ್ಟನ್ನು ತಯಾರು ಮಾಡ್ಕೊಂಡು ಒಂದು ಚಾನಿಗೆ ಹಾಕಿ ಅದನ್ನು ಚಾನಿಸ್ಬೇಕು. ಅದಕ್ಕಿಂತ ಮೊದಲು ರೀ ಅದ್ರ ಜೊತೆ ಜೋಳದ ಹಿಟ್ಟನ್ನು ಹಾಕ್ಬೇಕ್ರಿ, ಹಂಗೆ ಗೋಧಿ ಹಿಟ್ಟನ್ನು ಹಾಕ್ಬೇಕ್ರಿ. ತಿಳಿತಿರಲ್ಲ? ನೆನ್ಬಿಡಿ, ಒಂದು ಅರ್ಧ ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟು ಗೋಧಿ ಹಿಟ್ಟನ್ನು ಹಾಕ್ರಿ, ಅದನ್ನು ಚಾನ್ಸಿ ಇಟ್ಕೊಂಬಿಡ್ರಿ. ಇನ್ನು ಒಂದು ಮಿಕ್ಸರ್ ಜಾರ್ದಾಗ ರೀ ಈ ಕರಿಬೇವು, ಮೆಣಸಿನ್ಕಾಯಿ, ಉಪ್ಪನ್ನು ಹಾಕಿ ಗರ್ರ ಅನಸ್ರಿ. ಅದ್ರ ಜೊತೆನ ಧನಿಯಾ ಕಾಳ, ಜೀರಿಗೆ, ಆಮೇಲೆ ಕೊತ್ತಂಬರಿ, ದಮ್ ದಮ್ಮಂಗಿ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ ಗರ್ರ ಅನಸ್ರಿ. ಇಷ್ಟು ಮಾಡಿ ಅದನ್ನು ತೊಗೊಂಡು ಬಂದು ಹಿಟ್ಟೊಳಗೆ ನೀವು ಸೇರಿಸ್ಬೇಕ್ರಿ. ಏನಂತೀರಿ? ಇಷ್ಟಂತೂ ಗೊತ್ತಾಕತ್ರಿ. ಆಮೇಲೆ ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಬರೋಬ್ಬರಿಯಾಗಿ ಒಮ್ಮೆ ನೀವು ಅದನ್ನು ಮಿಕ್ಸ್ ಕೊಡ್ರಿ. ಅದಾದ ನಂತರ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ರಿ. ಎಣ್ಣೆ ಸೇರಿಸಿ ಮತ್ತೊಂದು ಈಟು ಅದನ್ನು ಕಲಿಸಿದಂಗೆ ಮಾಡಿ ಆಮೇಲೆ ಇದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಅಷ್ಟಷ್ಟು ನೀರು ಹಾಕೋಂತ ಹಿಟ್ಟ ನೀವು ಕಲ್ಸ್ಕೊಂತ ಹೋಗ್ಬೇಕ್ರಿ. ಇದೆಲ್ಲ ಬೇಳೆಗಳನ್ನ ಯೂಸ್ ಮಾಡಿ ಭಾಳ ಮಸ್ತಾಗಿ ಮಾಡುವಂತಹ ಒಂದು ತಾಲಿಪಟ್ಟಿ ಭಾಳ ಚಲೋ ಆಗ್ತೈತಿ. ನೀವು ಟ್ರೈ ಮಾಡಿಲ್ಲ ಅಂತಂದ್ರೆ ಒಂದು ಸಲ ಟ್ರೈ ಮಾಡಿರಿ, ನಿಮಗೆ 100% ಇಷ್ಟ ಆಗ್ತಾವ್ರಿ. ಕೈಗೆ ಒಂದಿಟ ಎಣ್ಣೆ ಹಚ್ಕೊಂಡ ಮತ್ತೊಂದು ಈಟ್ ಅದನ್ನು ಸಾಫ್ಟಾಗಿ ಈ ರೀತಿ ಮಿದ್ದಿ ಇಟ್ರಿ ಅಂತಂದ್ರೆ ತಾಲಿಪಟ್ಟಿ ಮಾಡೋಕೆ ನಿಮ್ಗೆ ಭಾಳ ಈಸಿ ಆಗ್ತೈತಿ. ಚಲೋನು ಅಟ್ಟ ಚಂದಂಗಿನ ಅವು ಮಸ್ತಾಗಿನ ಬರ್ತಾವೆ. ಒಂದು ದೊಡ್ಡ ಉಳ್ಳಿ ತೊಗೊಂಡು ಏನು ಮಾಡಿರಿ, ಕೈಯಾಗ ಆಟ ಆಡಿಸಿ ಅದನ್ನು ಈ ರೀತಿಯಾಗಿ ಪೇಡೆ ಮಾಡಿ ಹಿಂದ ಮುಂದ ಎಲ್ಲ ಕಡೆ ಪಾಡ್ ಪಾಡ್ ಅಂತ ಬಡ್ದು ಆಮೇಲೆ ಅದನ್ನು ಈ ರೀತಿ ದೊಡ್ಡದು ಮಾಡಿರಿ. ತಿತ್ರಲೆ ಹುಡುಗರನ್ನ ದೊಡ್ಡ ಮಾಡಿದಂಗೆ ನೋಡ್ರಿ ಹಂಗೆ. ಆಮೇಲೆ ಒಂದು ಬಟ್ಲ ಅಥವಾ ಒಂದು ಗ್ಲಾಸ್ ತೊಗೊಂಡು ಈ ರೀತಿ ಕೊರಿರಿ. ಆಮೇಲೆ ಎಕ್ಸ್ಟ್ರಾ ಇತ್ತೈತ್ರಲ್ಲ ಅದನ್ನು ತೆಗೀರಿ. ಆಮೇಲೆ ಇವನು ಹೋಗಿ ಎಣ್ಣೆಗೆ ನೀವು ಕರೆದ್ರೆ ತಾಲಿಪಟ್ಟಿ ಬಂದು ಅಂಥೇಳಿ ಅರ್ಥ ರೀ. ಹಿಟ್ಟ ನೀವು ಮಾಡಬೇಕಾಗಿರೋದ್ರಿ. ಭಾಳ ಸಿಂಪಲ್ ಆಗಿರುವಂತಹ ಉತ್ತರ ಕರ್ನಾಟಕದ ಪ್ರತಿಯೊಂದು ಮನೆಯೊಳಗೆ ಮಾಡುವಂತಹ, ಉತ್ತರ ಕರ್ನಾಟಕದಾಗ ಮತ್ತೆ ತಾಲಿಪಟ್ಟಿ ಬೇರೆ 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 ರೀತಿ ಮಾಡ್ತಾರೆ. ನಾವು ನಿಮ್ಗೆ ಒಂದು ಸಿಂಪಲ್ ಆಗಿರುವಂತಹ ಟೇಸ್ಟಿಯಾಗಿ ಬರುವಂತಹ ಒಂದು ಮೆಥಡನ್ನು ತೋರ್ಸಾಕತ್ತೀವ್ರಿ. ನೀವು ತಪ್ಪಲಾರ್ದೆ ಟ್ರೈ ಮಾಡಿ. ಎಣ್ಣೆ ಒಳಗೆ ಎಣ್ಣೆ ಚೆನ್ನಾಗಿ ಕಾದಿತ್ತು ಅಂತಂದ್ರೆ ಉಬ್ಬಿ ಚೆನ್ನಾಗಿ ಬರ್ತಾವು, ಭಾಳ ಮಸ್ತಾಗಿರ್ತಾವು, ಟೇಸ್ಟ್ದಾಗೂ ಅಟ್ಟ ಚಲೋ. ಆಮೇಲೆ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಮಂದಿ ಮನೆಗೆ ಎಲ್ಲರ ಹೋಗ್ತಿರ್ತಿರ್ಲ, ಅವಾಗ ಒಂದು 4 ತೊಗೊಂಡು ಹೋದ್ರಿ ಅಂತಂದ್ರೆ ಅವರು ತಿಂದು ಭಾಳ ಖುಷಿಯಾಗಿ ಬಿಡ್ತಾರೆ. ಈ ರೀತಿಯಾಗಿ ನೀವು ತಾಲಿಪಟ್ಟನ್ನು ತಯಾರಿಸ್ಕೊಳ್ಬೋದು ರೀ. ಸ್ವಲ್ಪ ದೊಡ್ಡದು ಲಟ್ಟಿಸಿದ್ರಿ ಅಂತಂದ್ರೆ ಒಂದು 4-5 ಎಕ್ಸ್ಟ್ರಾ ಬರ್ತಾವು. ಗ್ಲಾಸ್ ಸಾಂದೋ ದೊಡ್ಡದೋ ಹೆಂಗೆ ಬೇಕೋ ಹಂಗೆ ನೀವು ತೊಗೊಂಡ ಇವನ್ನ ಗುಂಡಂಗಿ ಕೊರಿರಿ. ಅದಾದ ನಂತರ ಎಣ್ಣೆ ಕರೀರಿ. ಕೈಯಿಂದ ಬಡ್ದೂ ಮಾಡ್ಬೋದು, ಇಲ್ಲ ಗುಂಡು ಗುಂಡಂಗೆ ಲಟ್ಟಿಸಿ ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ. ಮುಂದೆ ನೋಡೋಕ್ರೆ ಅದನ್ನು ತೋರಿಸ್ತೀವಿ ನಿಮಗೆ ಬೇಕಂದ್ರೆ. ನೋಡಿ, ಪ್ರತಿ ಸಲ ಎಣ್ಣೆಗೆ ಒಂದು ಬ್ಯಾಚ್ ಬಿಡುವಾಗ ಎಣ್ಣೆ ಚಲೋತ್ನಂಗೆ ಕಾದಿತ್ತು ಅಂತಂದ್ರೆ ಮತ್ತೆ ಚಲೋತ್ನಂಗೆ ಬರ್ತಾವು. ಅವನ್ನ ಸ್ವಲ್ಪ ಟೈಮ್ ಬಿಟ್ಟು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಆಮೇಲೆ ನೀವು ಎಣ್ಣೆ ಒಳಗಿಂದ ಸಾಕು ಬರ್ರಿ ಅಂಥೇಳಿ ಎಬ್ಸ್ಕೊಂಡು ಹೋಗ್ಬೇಕ್ರಿ. ಇಷ್ಟು ನೀವು ಮಾಡಿದ್ರಿ ಅಂತಂದ್ರೆ ಒಂದು ಸಾಂಪ್ರದಾಯಿಕವಾಗಿರುವಂತಹ ಅತ್ಯಂತ ಸರಳವಾಗಿ ಮಾಡಬಹುದಾದಂತಹ Thalipeeth recipe ನಿಮ್ಗೆ ಮಾಡಕ್ಕೆ ಬಂತು ಅಂತ ಅರ್ಥ. ಮತ್ತು ನೀವು 100% ಚಲೋತ್ನಂಗೆ ತಾಲಿಪಟ್ಟಿ ಮಾಡಿದ್ರಿ ಅಂತಲೂ ಅರ್ಥ ರೀ. ಇನ್ನೊಂದು ಸಿಂಪಲ್ಲಾಗಿ ಇನ್ಸ್ಟಂಟಾಗಿ ಮಾಡುವಂತಹ ಒಂದು ರೆಸಿಪಿ ಅಂತಂದ್ರೆ ಅದು ಈ ರೀತಿಯ ತಾಲಿಪಟ್ಟು ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಬೋದು ಅಂತಂದ್ರಿ. ಅದನ್ನು ಹೆಂಗಂತೇಳಿ ನೋಡು ಬರ್ರಿ. ನೋಡಿರಿ, ಇದಕ್ಕೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಅದಾದ ನಂತರ ಜೋಳದ ಹಿಟ್ಟು, ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇವೆ. ಈ ಒಂದು ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಇರ್ತೈತಿಲ್ಲ, ದೀಡ್ ದೀಡ್ ಅಂದ್ರೆ 1.5 ಕಪ್ ರೀ. ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಒಂದೊಂದು ಕಪ್ ರೀ. ಅಷ್ಟು ತೈತಿರಲ್ಲ, ಇಷ್ಟು ನೀವು ತಗೊಳ್ಬೇಕಾಕತ್ರಿ. ಇಷ್ಟು ಆದ ನಂತರ ಇದಕ್ಕೊಂದಿಟ್ಟು ಅರಿಶಿನ ಪುಡಿಯನ್ನು ಸೇರಿಸ್ರಿ, ಹಂಗೆ ಬಿಳಿ ಎಳ್ಳುಗಳನ್ನು ಸೇರಿಸ್ರಿ. ಅದಾದ ನಂತರ ಒಂದು ಈಟ ಅಜ್ವಾನನ್ನು ಸೇರಿಸ್ರಿ. ಮುಂದಕ್ಕೆ ಇದ್ರಾಗ ಒಂದಿಟ್ಟು ಕರಿಬೇವು ಮತ್ತು ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಹಾಕ್ರಿ. ಅದಾದ ನಂತರ ಇದಕ್ಕೇನು ಮಾಡಿರಿ, ನೀವು ಒಂದು ಮಿಕ್ಸರ್ ಜಾರ್ ತೊಗೋರಿ, ಅದಕ್ಕೆ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ರಿ. ಹಂಗೆ ಧನಿಯಾ ಕಾಳನ್ನ ಹಾಕಿ 1 ಟೀ ಸ್ಪೂನ್ ಅಷ್ಟು ಹಾಕ್ರಿ. ಜೀರಿಗೆ ಹಾಕ್ರಿ. ಮತ್ತು ಹಸಿಮೆಣ್ಸಿಕಾಯಿ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಉಪ್ಪನ್ನು ಹಾಕಿ ಒಂದು ಸಲ ತರಿತರಿಯಾಗಿ ಗರ್ರ ಅಂಥೇಳಿ ಅನ್ಸ್ಕೊಂಡು ಬರ್ಬೇಕು. ಆಮೇಲೆ ಇದನ್ನು ಹಿಟ್ಟೊಳಗೆ ಸೇರಿಸಿ ಅದಕ್ಕೆ ಒಂದು ಹಿಟ್ಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ. ಹಾಕಿ ಮತ್ತೊಮ್ಮೆ ಅದನ್ನು ಈ ರೀತಿಯಾಗಿ ಮಿಕ್ಸ್ ಕೊಡ್ರಿ. ತಿಳಿತಿರಲ್ಲ, ಚಂದಂಗೆ ಅದನ್ನು ಈ ರೀತಿ ಕಲಸ್ರಿ. ಕಲಿಸಿದ ಆದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಹಾಕಿ ಮತ್ತೊಂದು ಹಿಟ್ಟು ಮಿಕ್ಸ್ ಮಾಡಿರಿ. ಆಮೇಲೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಅಷ್ಟಷ್ಟು ನೀರು ಹಾಕೋಂತ ನೀವು ಇದನ್ನು ಕಲ್ಸಾಕ ಶುರು ಮಾಡ್ಬೇಕ್ರಿ. ಹಿಟ್ಟನ್ನು ಚಲೋತ್ನಂಗೆ ಕಲಸ್ರಿ. ಹುಯ್ಯಿ ಅಂತೇಳಿ ನೀರು ಸುರಿದ ಮತ್ತೆ ಭಾಳ ನೀರು ಹಾಕಿ ಅದನ್ನು ಹತ್ತಿರ ಮಾಡಕ್ಕೆ ಹೋಗಬೇಡ್ರಿ. ಅದಕ್ಕೆ ಸಮಾಧಾನಲೇ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಾಕ್ರಿ. ಆಮೇಲೆ ಈ ರೀತಿ ಮಾಡಿರ್ತಿರಲ್ಲ, ಅವಾಗ ಇನ್ನೊಂದು ಚಮಚ ಅಷ್ಟು ಎಣ್ಣೆ ಬಿಟ್ಟು ಅದನ್ನು ಸಾಫ್ಟ್ ಆಗುವಂಗೆ ನೀವು ಮಿದ್ಕೊಳ್ಬೇಕಾಕೈತ್ರಿ. ಹಿಂಗೆ ಮಿದ್ದಿದ್ರಿ ಅಂತಂದ್ರೆ ಅದು ಚಂದಂಗೆ ನಿಮಗೆ ಮಾಡೋಕೆ ಈಸಿ ಆಗ್ತೈತಿ. ಇಲ್ಲಿನೂ ಅಷ್ಟೇ ರೀ, ಎಣ್ಣೆ ಚಲೋತ್ನಂಗೆ ಕಾದಿರಬೇಕು. ಅದಾದ ನಂತರ ಒಂದು ಉಳ್ಳಿ ತೊಗೊಳ್ಬೇಕ್ರಿ. ತೊಗೊಂಡ ನಿಮ್ಗಾಗಲೇ ನಾವು ಹೆಂಗೆ ತೋರಿಸಿದ್ವಲ್ಲ ಸೇಮ್ ಮೆಥಡನ್ನು ಫಾಲೋ ಮಾಡಿದ್ರೂ ಏನು ಅಡ್ಡಿಲ್ರಿ. ಇಲ್ಲ ತಟ್ಟಿ ಮಾಡ್ತನೋ, ಬಡದು ಮಾಡ್ತನೋ, ಅಥವಾ ಈ ರೀತಿ ಸಣ್ಣ ಸಣ್ಣ ಲಟ್ಟಿಸ್ ಮಾಡ್ತನಂದ್ರೂ ಏನೂ ಪ್ರಾಬ್ಲಮ್ ಇಲ್ರಿ. ಅತಿ ಸುಲಭವಾಗಿ ನೀವು ಮಾಡ್ಕೊಳ್ಬೋದು ರೀ. ಇದ್ರಲ್ಲೇನೋ ನಾವು ನಿಮಗೆ ಫಸ್ಟ್ ಕೊರತು ತೋರ್ಸಾಕತ್ತೀವಿ. ಹಿಂಗೆ ಮಾಡಿ ನೀವು ಎಣ್ಣೆ ಒಳಗನ ಕೈಬೋದು ರೀ, ಚಲೋ ಬರ್ತಾವೆ. ಇಲ್ಲ ಅಂತಂದ್ರೆ ಉಳ್ಳಿನ ತಗೋರಿ, ನಿಮ್ಗೆ ಎಟ್ಟು ಬೇಕೋ ಅಷ್ಟ ಅದನ್ನು ಒಂದು ಈಟು ಬತ್ತಿದಂಗೆ ಮಾಡಿ ಹಿಂಗೆ ಗುಂಡ ಲಟ್ಟಿಸಿಬಿಡ್ರಿ, ಅಂದ್ರೆ ಚಂದಂಗಿ ಬಂದು ಬಿಡ್ತಾವೆ. ಇಷ್ಟ ನೀವು ಮಾಡಿ ಆಮೇಲೆ ಎಣ್ಣೆ ಒಳಗೆ ಈ ರೀತಿ ಪೂರಿಗತ್ಲೆ ಮಾಡಿ ಕರದ್ರಿ ಅಂತಂದ್ರೆ ದೊಡ್ಡ ಮತ್ತು ನೋಡಾಕೂ ಚಂದ, ಭಾಳ ಮಸ್ತಾಗಿರುವಂತಹ ತಾಲಿಪಟ್ಟಿ ಬರೋಬ್ಬರಿಯಾಗಿ ಬರ್ತಾರೆ. ನಮ್ಮ ಕಡೆ ದಸರಾಗ್ರಿ ತರಗ, ಕರ್ಚಿಕಾಯಿ, ಆಮೇಲೆ ಚಕ್ಕಲಿ, ತಾಲಿಪಟ್ಟಿ ಇರಬೇಕ್ರಿ. ಎಲ್ಲನೂ ಸೇರಿಸಿ ಮನೆ ಮಂದಿ ಎಲ್ಲ ಕೂಡಿ ಹಬ್ಬ ಮಾಡ್ತಿರ್ತಾರೆ ರೀ. ಅದಕ್ಕೆ ನಿಮಗೆ ಈಸಿ ಆಗಲಿ ಅಂತೇಳಿ ಅವನ್ನೆಲ್ಲನೂ ನಮ್ಮ ಚಾನಲ್ದಾಗ ನಾವು ಈಗಾಗಲೇ ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ Saviruchiya sobagu ಚಕ್ಕಲಿ, ತರಗ, ಕರ್ಚಿಕಾಯಿ ಅಂತ ಸರ್ಚ್ ಮಾಡಿದ್ರೆ ಬಂದು ಬಿಡ್ತಾವ್ರಿ. ಒಮ್ಮೆ ನೋಡಿ ಟ್ರೈ ಮಾಡಿರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು, ಧನ್ಯವಾದಗಳು, ನಮಸ್ಕಾರ.